ಮನೆಯ ಕ್ಯಾಪ್ಟನ್ ಆಗಿರುವಂತಹ hanumantha ಅವರಿಗೆ ಬಿಗ್ ಬಾಸ್ ಒಂದು ವಿಶೇಷ ಪವರ್ ಅನ್ನ ಕೊಟ್ಟಿದ್ದಾರೆ. ವಾರ ಇಡೀ ಆಟ ಆಡುವುದಕ್ಕೆ ಸ್ಪರ್ಧಿಗಳಲ್ಲಿ ಯಾರಾದ್ರೂ ಒಬ್ಬರಿಗೆ ಪ್ರತಿಸ್ಪರ್ಧಿಯನ್ನ ಆಯ್ಕೆ ಮಾಡುವ ಅವಕಾಶವನ್ನ ಕೊಟ್ಟಿದ್ರು. ಆದ್ರೆ ಅಚ್ಚರಿ ಅನ್ನುವಂತೆ ಈ ಒಂದು ಸ್ಪೆಷಲ್ ಪವರ್ ಅನ್ನ hanumantha ಅವರು ನೇರವಾಗಿ ಭವ್ಯ ಗೌಡಗೆ ಕೊಟ್ಟಿದ್ದಾರೆ. ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮಸ್ತೆ ವೀಕ್ಷಕರೇ, ನಾನು ಅಖಿಲೇಶ್ ದಬ್ಬೇಕಟ್ಟೆ. ಕನ್ನಡದ ಬಿಗ್ ಬಾಸ್ ಈಗ ಕೊನೆಯ ಹಂತದಲ್ಲಿದೆ. ಬಿಗ್ ಬಾಸ್ ಮನೆಯಲ್ಲಿ ಅಸಲಿ ಆಟವನ್ನ ಶುರು ಮಾಡಿಕೊಂಡಿದ್ದಾರೆ ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳು. ಇನ್ನು ಈ ವಾರ ಮನೆಯ ಕ್ಯಾಪ್ಟನ್ ಆಗಿರುವಂತಹ hanumantha ಅವರಿಗೆ ಬಿಗ್ ಬಾಸ್ ಒಂದು ವಿಶೇಷ ಪವರ್ ಅನ್ನ ಕೊಟ್ಟಿದ್ದಾರೆ. ಅದುವೇ ವಾರ ಇಡೀ ಆಟ ಆಡುವುದಕ್ಕೆ ಸ್ಪರ್ಧಿಗಳಲ್ಲಿ ಯಾರಾದ್ರೂ ಒಬ್ಬರಿಗೆ ಪ್ರತಿಸ್ಪರ್ಧಿಯನ್ನ ಆಯ್ಕೆ ಮಾಡುವ ಅವಕಾಶವನ್ನ ಕೊಟ್ಟಿದ್ರು. ಆದ್ರೆ ಅಚ್ಚರಿ ಅನ್ನುವಂತೆ ಈ ಒಂದು ಸ್ಪೆಷಲ್ ಪವರ್ ಅನ್ನ hanumantha ಅವರು ನೇರವಾಗಿ ಭವ್ಯ ಗೌಡಗೆ ಕೊಟ್ಟಿದ್ದಾರೆ. ಇಲ್ಲಿಂದ ಶುರುವಾಯ್ತು ನೋಡಿ ಹೊಸ ಹೊಸ ಒಂದಲ್ಲ ಒಂದು ಜಗಳಗಳು. ಆದ್ರೆ ಬಿಗ್ ಬಾಸ್ ಮನೆಯಲ್ಲಿ Trivikram ಮತ್ತು Bhavya Gowda ಅವರು ಜೋಡಿ ಆಗ್ತಾರೆ ಅನ್ನೋ ಒಂದಿಷ್ಟು ಮಾತುಗಳಿತ್ತು. ಆದ್ರೆ ಈಗ ಬಿಗ್ ಬಾಸ್ ರಿಲೀಸ್ ಮಾಡಿರುವಂತ ಪ್ರೋಮೋದಲ್ಲಿ ಅವರಿಬ್ರು ಜಗಳ ಆಡ್ತಿದ್ದಾರೆ. ಅಷ್ಟಕ್ಕೂ ಆ ಜಗಳಕ್ಕೆ ಏನ್ ಕಾರಣ ಅಂತೀರಾ? ಈ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಎಲ್ಲಿದೆ ನೋಡಿ. ಕನ್ನಡದ ಬಿಗ್ ಬಾಸ್ ಸೀಸನ್ ಲೆವೆನ್ ಮುಕ್ತಾಯದ ಹಂತದಲ್ಲಿದೆ. ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಒಟ್ಟು ಎಂಟು ಸ್ಪರ್ಧಿಗಳು ಉಳಿದುಕೊಂಡಿದ್ದಾರೆ. ಈ ಎಂಟು ಸ್ಪರ್ಧಿಗಳಲ್ಲಿ ಕ್ಯಾಪ್ಟನ್ ಹನುಮಂತನ್ನ ಬಿಟ್ಟು ಉಳಿದ ಏಳು ಸ್ಪರ್ಧಿಗಳು ನಾಮಿನೇಟ್ ಆಗಿದ್ದಾರೆ. ಹೀಗಾಗಿ ಬಿಗ್ ಬಾಸ್ ನಾಮಿನೇಷನ್ ಇಂದ ಪಾರಾಗಲು ಕಾಲಕಾಲಕ್ಕೆ ಟಾಸ್ಕ್ ಅನ್ನ ನೀಡಲಿದ್ದಾರೆ. ಈ ಟಾಸ್ಕ್ ನಲ್ಲಿ ಅತಿ ಹೆಚ್ಚು ಅಂಕವನ್ನ ಗಳಿಸಿದವರು ನಾಮಿನೇಷನ್ ನಿಂದ ಪಾರಾಗಬಹುದು. ಇನ್ನು ಇದಕ್ಕೂ ಮೊದಲು ಬಿಗ್ ಬಾಸ್ ನ ಅಲ್ಟಿಮೇಟ್ ಕ್ಯಾಪ್ಟನ್ ಆಗಿ ಹೊರಹೊಮ್ಮಿದ ಹನುಮಂತಾಗೆ ಒಂದು ಅವಕಾಶವನ್ನ ಕೊಟ್ಟಿದ್ದಾರೆ. ಅಂದ್ರೆ ಏಳು ಸ್ಪರ್ಧೆಗಳಲ್ಲಿ hanumantha ಆಯ್ಕೆ ಮಾಡಿರುವಂತ ಸ್ಪರ್ಧಿ ಇಡೀ ವಾರ ತಮ್ಮ ಪ್ರತಿಸ್ಪರ್ಧಿಯನ್ನ ಸೆಲೆಕ್ಟ್ ಮಾಡೋ ಅವಕಾಶವನ್ನ ಪಡೆದುಕೊಳ್ಳಲಿದ್ದಾರೆ. ಎಲ್ಲ ಸ್ಪರ್ಧಿಗಳು ಹನುಮಂತನ ಮುಂದೆ ಹೋಗಿ ನೀವು ನನ್ನ ಹೆಸರನ್ನ ಹೇಳಿದ್ರೆ ನನಗೆ ಸಹಾಯ ಆಗುತ್ತೆ ಅಂತ ಹನುಮಂತನನ್ನ ಒಲಿಸೋ ಕೆಲಸಕ್ಕೆ ಮುಂದಾಗಿದ್ರು. ಆದ್ರೆ ಅಂತಿಮವಾಗಿ hanumantha ಈ ಅಧಿಕಾರವನ್ನ ಭವ್ಯ ಗೌಡಗೆ ಕೊಟ್ಟಿದ್ದಾರೆ. ಇನ್ನು hanumantha ಭವ್ಯ ಗೌಡಗೆ ಅವಕಾಶ ಕೊಟ್ಟಿದ್ದು ಇಲ್ಲಿ ಪ್ಲಸ್ ಆಗಿದೆ. ಹೀಗಾಗಿ ಟಾಸ್ಕಿನಲ್ಲಿ Bhavya Gowda ಅವರು ಆಯ್ಕೆ ಮಾಡಿಕೊಳ್ಳುವ ಸ್ಪರ್ಧಿಗಳು ಮಾತ್ರ ಟಾಸ್ಕ್ ಅನ್ನ ಆಡಬೇಕು. ಇತ್ತ Bhavya Gowda ಮೊದಲ ಟಾಸ್ಕ್ಗೆ ರಜತ್ ಹಾಗೂ ಮೋಕ್ಷಿತಾ ಅವರನ್ನ ಆಯ್ಕೆ ಮಾಡಿಕೊಂಡಿದ್ದಾರೆ. ಆ ಟಾಸ್ಕ್ ನಲ್ಲಿ ಮೋಕ್ಷಿತಾ ವಿನ್ ಆಗಿದ್ದು, ಇದಾದ ಬಳಿಕ ಮೋಕ್ಷಿತಾ ಮತ್ತೆ ಭವ್ಯ ಮತ್ತು ಧನ್ರಾಜ್ ಹಾಗೂ Ugramm Manju ಅವರನ್ನ ಸೆಲೆಕ್ಟ್ ಮಾಡಿದ್ರು. ಇದೇ ಟಾಸ್ಕಿನಲ್ಲಿ Bhavya Gowda ಮತ್ತೆ ವಿನ್ ಆಗಿದ್ರು. ಆಗ Trivikram ಅವರ ಹೆಸರನ್ನ ಯಾರೂ ಸೂಚಿಸಿರ್ಲಿಲ್ಲ. ಹೀಗಾಗಿ ಸೈಲೆಂಟ್ ಆಗಿ ಹೋಗ್ಬಿಟ್ರು Trivikram ಅವರು. ಈ ವೇಳೆ Bhavya Gowda Trivikram ಬಳಿ ಮಾತನಾಡಿದ್ದಾರೆ. ಇದಾದ ನಂತರ ಟಾಸ್ಕ್ ನಲ್ಲಿ ಭವ್ಯ Trivikram, ಧನ್ರಾಜ್, ಮೋಕ್ಷಿತರನ್ನ ಸೆಲೆಕ್ಟ್ ಮಾಡಿದ್ರು. ಎಷ್ಟೇ ಪ್ರಯತ್ನ ಪಟ್ಟರು ಕೂಡ Trivikram ಟಾಸ್ಕ್ ನಲ್ಲಿ ಗೆಲ್ಲೋಕಾಗಿಲ್ಲ.
ನಂತರ Bhavya Gowda ಜೊತೆಗೆ ಗಲಾಟೆಯನ್ನ ಕೂಡ ಮಾಡ್ಕೊಂಡಿದ್ದಾರೆ. ಬರೋ ಮುಂದಿನ ಅವಕಾಶವನ್ನ ಮಿಸ್ ಮಾಡ್ಕೊಂಡಿದ್ದಾರೆ. Bhavya Gowda ಜೊತೆಗೆ ಗಲಾಟೆ ಮಾಡಿಕೊಂಡು ಬಿಗ್ ಬಾಸ್ ಮನೆಯಲ್ಲಿ ಕಂಪ್ಲೀಟ್ ಸೈಲೆಂಟ್ ಆಗಿದ್ರು. ಆದ್ರೆ ಇವೆಲ್ಲದರ ನಡುವೆ ಸದ್ಯ ಬಿಗ್ ಬಾಸ್ ರಿಲೀಸ್ ಮಾಡಿರುವಂತ ಪ್ರೋಮೋದಲ್ಲಿ ಏನಿದೆ ಗೊತ್ತಾ? Trivikram ಮತ್ತು Bhavya Gowda ಇಬ್ರು ಕೂತು ಮಾತನಾಡ್ತಿದ್ರು. ಆ ಹೊತ್ತಿನಲ್ಲಿ ಅವರಿಬ್ಬರ ಕಾನ್ವರ್ಸೇಷನ್ ಹೇಗಿತ್ತು ಗೊತ್ತಾ? ಭವ್ಯ ಗೌಡಗೆ Trivikram ಹೇಳಿದ್ದಾರೆ, ನೂರ ಐದು ದಿನದಲ್ಲಿರುವಂತ ಬಾಂಡ್ ಏನಿದೆಯಲ್ಲ ಅದು ಕಂಪ್ಲೀಟ್ ಬದಲಾಗಿದೆ. ಸಡನ್ ಆಗಿ ಮೋಕ್ಷಿತಾ ಜೊತೆ ಸೇರಿ ನಿಮ್ಮ ಬಂಡವಾಳ ಈಗ ಬಯಲಾಗಿದೆ ಅಂದಿದ್ದಾರೆ. ಇತ್ತ Bhavya Gowda ಫುಲ್ ಸೈಲೆಂಟ್ ಆಗಿದ್ರು. ಅಷ್ಟೇ ಅಲ್ಲ, ಕಂಪ್ಲೀಟ್ ಭಾವುಕರಾಗಿ ಏನ್ ಮಾತನಾಡ್ತಿದ್ದೀರಿ, ನಿಮ್ಮ ಯೋಚನೆಗಳಿಂದನೇ ನೀವು ಹಾಳಾಗ್ತಿದ್ದೀರಾ ಅನ್ನೋದಾಗಿ ಹೇಳಿದ್ದಾರೆ. ಅದಕ್ಕೆ ರೊಚ್ಚಿಗೆದ್ದಂತ Trivikram ಜಾಸ್ತಿ ಪುಂಗು ಬೇಡ ಅಂತ ಹೇಳಿದ್ದಾರೆ. ಫಸ್ಟ್ ಡೇ ಇದ್ದ ಹಾಗೆ ಇಲ್ಲ ಅಂತ Trivikram ಭವ್ಯಾಗೆ ಮಾತಿನಲ್ಲೇ ಏಟನ್ನ ಕೊಟ್ಟಿದ್ದಾರೆ. ಒಟ್ಟಲ್ಲಿ Trivikram ಮತ್ತು Bhavya Gowda ಅವರ ಮಾತಿನ ಜಗಳ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಕಾದು ನೋಡ್ಬೇಕು. ಒಟ್ಟಲ್ಲಿ ಬಿಗ್ ಬಾಸ್ ಅಲ್ಲಿ ಈಗ ಸ್ಪರ್ಧಿಗಳು ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿ ಆಡ್ತಿದ್ದಾರೆ. ಅಂದ್ರೆ ಮಿಡ್ ವೀಕ್ ಎಲಿಮಿನೇಷನ್ ಇಂದ ಪಾರಾಗೋದಕ್ಕೆ ಎಲ್ಲರೂ ಕೂಡ ಸಖತ್ ಪರದಾಟವನ್ನ ಮಾಡ್ತಿದ್ದಾರೆ. ಒಟ್ಟಲ್ಲಿ ಯಾರು ಈ ವಾರದ ಮಧ್ಯ ಮನೆಯಿಂದ ಹೊರಗೋಗ್ತಾರೆ, ಯಾರು ಬಚಾವಾಗ್ತಾರೆ ಕಾದು ನೋಡ್ಬೇಕು. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.